ಹಂಗೂ ಜಂಪ್ ಆಗ್ತಾರೆ, ಹಿಂಗೂ ಜಂಪ್ ಆಗ್ತಾರೆ. ಇವರಿಬ್ರು ಜಗಳದಲ್ಲಿ ಯಾವನೋ ಒಬ್ಬ ಮನೆಯೊಳ ತಂದಿಕ್ಕವನೆ. ಸೊ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ಎಲ್ಲ ಜರ್ಸಿ ಗಿರ್ಸಿ ಎಲ್ಲ ಹಾಕೊಂಡು ನಾನು ಸಂತು ಎಲ್ಲ ಹೋಗ್ತಾ ಇದೀವಿ ಒಂದು ಆಫ್ ರೋಡ್ಗೆ, ಅಂದರೆ ನಿಯರ್ ಬೈ ಇಲ್ಲೇ ಕನಕ್ಪುರದಲ್ಲಿ. ಸೊ ಇವಾಗ ಹೋಗುತ್ತಿರುವ ಮೊದಲನೇ ಟ್ರಯಲ್ ಬಂದು ಜಾಗನ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಅದು ಒಂದು ಸ್ವಲ್ಪ ಪ್ರೈವೇಟು. ಎಲ್ಲ ಬಾಯ್ಸ್ ಕಾಯ್ತವ್ರೆ, ಎಲ್ಲ ನಿಂಜಾ ನಿಂಜಾ ಬೈತ ಹೊಡಿತಾರೆ ಇವತ್ತು ನಿಂಜಾ ಶಾರ್ಟ್ಸು. ಹಳೆ ಓಜಿ ಬಾಯ್ಸ್ ಎಲ್ಲ ಬದ್ದವ್ರೆ. ಸೊ ನಮ್ಮ ಬೈರೇಗೌಡರು ಬಂದಿದ್ದಾರೆ ರೈಡ್ಗೆ ಆಫ್ಟರ್ ಲಾಂಗ್ ಟೈಮು. ರೈಡ್ ಮಾಡಿ ಎರಡು ವರ್ಷ ಆಯ್ತು ಅವ್ರ ಜೊತೆ, ಇವತ್ತು ಬಂದಿದ್ದಾರೆ. ಬಟ್ ಇವತ್ತು ಲೇಟ್ ಆಯಿತು, ನಿಮಗೆ ಗೊತ್ತಿರುತ್ತೆ ನಮ್ಮ ಎಲ್ಲರೂ ಸ್ವಲ್ಪ ಲೇಟ್ ಮಾಡಿದ್ವಿ ಇವತ್ತು. ನಾನು ಒಂದು ಸ್ವಲ್ಪ ಲೇಟ್ ಆಯಿತು, ಸಂತುದ್ ಲೇಟ್ ಆಯಿತು, ಆಮೇಲೆ ಗೌಡ ಲೇಟಾಗಿ ಬಂದ. ಈ ನೈಸ್ ರೋಡಲ್ಲಿ ಕೊಡೋ ದುಡ್ಡು ಕೊಟ್ಬಿಟ್ಟು ಅತ್ಲಾಗೆ ಸ್ಪೀಡ್ ಲಿಮಿಟ್ ಹೋಗೋದಂದ್ರೆ ಭಾರಿ ಕಷ್ಟ ಕಣಪ್ಪ. ಈಗ ಅರವತ್ತು ರೂಪಾಯಿ ಕನಕಪುರ ಅಂದರೆ ಮೂವತ್ತು ರೂಪಾಯಿ ಮಾಡಬೇಕು. ಏನು ಗುರು, ಅರ್ಧಕ್ಕರ್ಧ ಹೋಗ್ತಾ ಇದೀವಿ. ಅವಾಗಂದ್ರೆ ನೂರತ್ತು ನೂರ ಇಪ್ಪತ್ತು ಚಚ್ಕೊಂಡು ಬಡ್ದಾಡ್ಕೊಂಡು ಬೇಗ ಹೋಗ್ತಾ ಇದ್ವಿ. ಈ ರೋಡ್ ಯೂಸ್ ಮಾಡೋದೇ ಬೇಗ ಕನೆಕ್ಟ್ ಆಗಕ್ಕೆ, ಬೇಗ ಹೋಗಕ್ಕೆ. ಇವರು ಅದನ್ನೇ ಮಾಡ್ಬೇಡ್ರಿ ಅಂದ್ರೆ ನಾವು ಮಾಮೂಲಿ ಮೈನ್ ರೋಡಲ್ಲೇ ಹೋಗ್ಬೋದಪ್ಪ. ಲೇಟ್ ಆಯ್ತು ಅಂತ ಈ ರೋಡ್ ತಗೊಂಡಿದೀವಿ ಅಷ್ಟೇ, ನಾನು ಸಂತವ್ರು. ಇಲ್ಲಾಂದಿದ್ರೆ ಹಂಗೆ ಹೋಗ್ಬಿಡ್ತಾ ಇದ್ವಿ. ಏನು ಮಾಡೋಕ್ಕಾಗಲ್ಲ, ರೂಲ್ಸ್ನ ಫಾಲೋ ಮಾಡಬೇಕು. ಈಗ ನಾವೇ ಫಾಲೋ ಮಾಡಲಿಲ್ಲ ಅಂದರೆ ನೋಡೋ ವ್ಯೂವರ್ಸು ಯಾರಾದ್ರೂ ಅಯ್ಯ ಇವರೇ ಮಾಡ್ತಾರೆ, ನಾವು ಯಾಕೆ ಫಾಲೋ ಮಾಡಬೇಕು ಅಂತ ನೀವು ಫಾಲೋ ಮಾಡಲ್ಲ. ಹೆಂಗ್ರು ಕರೆಕ್ಟಾ? ಆಮೇಲೆ ಮತ್ತೊಮ್ಮೆ ಯೂಟ್ಯೂಬಲ್ಲಿ ತುಂಬ ಗದ್ದಲ ಸದ್ದು ಒಂದು ವಾರದಿಂದ ತುಂಬ ನಡೀತಾ ಇದೆ. ಓ ಡಿ ವಿ ಓಜಿ ಗುರು, ದೊಡ್ಡವ್ರಿಗೆ ಸಪೋರ್ಟ್ ಮಾಡಲೇಬೇಕು, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಲೇಬೇಕು. ವ್ಲಾಗು ಅಂತ ತೋರಿಸಿದ್ದೆ ಆ ವ್ಯಕ್ತಿ ಇಡೀ ಕರ್ನಾಟಕಕ್ಕೆ. ವ್ಲಾಗ್ ಅಂದರೆ ಏನಪ್ಪ, ಏನು ಮಾಡೋದು, ಗಾಡಿ ಅಂದರೆ ಏನು ಅಂತ. But O G is always O G ma'am. ನಾನು ಅವ್ರ ಪರ ಇವ್ರ ಪರ ಅಂತ ಇಲ್ಲ, ಓಜಿಗೆ ರೆಸ್ಪೆಕ್ಟ್ ಮಾಡೋಣ ಅಷ್ಟೇ. ಸೀನಿಯರ್ಗೆ ರೆಸ್ಪೆಕ್ಟ್ ಮಾಡೋಣ, ಓಜಿಗೆ ರೆಸ್ಪೆಕ್ಟ್ ಮಾಡೋಣ. ಯಾಕಂದರೆ ಅವ್ರನ್ನ ನೋಡ್ಕೊಂಡು ನಾವು ಈ ಫೀಲ್ಡಿಗೆ ಬಂದಿದ್ದು, ಕ್ಯಾಮ್ರಾ ತೊಗೊಂಡಿದ್ದು, ಗಾಡಿಗೆ ಹಿಂಗೆಲ್ಲ ತುಂಬ್ಸೋಕೆ ಸ್ಟಾರ್ಟ್ ಮಾಡಿದ್ದು, ಎಲ್ಲ ಮಾಡಿದ್ದು. ಗಾಡಿಗೂ ಹಿಂಗೆ ಮಾಡಿಸ್ಬೋದು, ಗಾಡಿಲೂ ಈ ಥರ ವ್ಲಾಗ್ ಮಾಡ್ಕೊಂಡು ಹೋಗ್ಬೋದು ಅಂತ ನಾವು ಕಾಲೇಜ್ ಡೇಸಲ್ಲಿ ಆ ವ್ಯಕ್ತಿದ್ ನೋಡ್ಕೊಂಡೇ ಬೆಳೆದಿದ್ದು. ಏನೋ ಒಂಚೂರು ಹಂಗೆ ಮ್ಯಾಮ್, ಈ ಫೇಮು ನಂಬರ್ಗಳು ಎಲ್ಲ ಜಾಸ್ತಿ ಬಂದ್ಬಿಟ್ರೆ ವ್ಯಕ್ತಿಗೆ ತಲೆ ನಿಲ್ಲಲ್ವಂತೆ ಒಂದ್ ಕಡೆ. ಅದೇ ಆಗಿರೋದು ಇವಾಗ ಅಷ್ಟೇ ಸಮಸ್ಯೆ. ಅದರಲ್ಲಿ ಇವರಿಬ್ರು ಜಗಳದಲ್ಲಿ ಯಾವನೋ ಒಬ್ಬ ಮನೆಯೊಳ ತಂದಿಕ್ಕವನೆ. ಯಾಕಂದ್ರೆ ಯಾರು ರಿಯಾಕ್ಟ್ ಮಾಡಲ್ಲ ಅಷ್ಟು ಈಸಿಯಾಗಿ. ಅವನು ಜಾಸ್ತಿ ಮಾತಾಡಿದಾನೆ ಅಂದ್ರೆ ಇವ್ನು ಅವನ ಬಗ್ಗೆ ಸುಳ್ಳು ಹೇಳಿರ್ತಾನೆ. ಸೊ ಅವ್ನು ರಿಯಾಕ್ಟ್ ಆಗಿದ್ದಾನೆ. ಸೊ ಡಿ ವಿ ಅವ್ರು ಕೊಟ್ರಲ್ಲ ಮಾಂಜ. ನನ್ನ ಲೈಫಲ್ಲಿ ಗುರು ಒಬ್ರು ವ್ಲಾಗರ್ ಮಾಂಜ ಸರಿಯಾಗಿ ಕೊಟ್ಟಿದ್ದು ಅಂತ ನೋಡಿದ್ದೆ ನಾನು ಡಿ ವಿ ವ್ಲಾಗು. ಹತ್ತು ನಿಮಿಷ ಮೂವತ್ತೆಂಟು ಸೆಕೆಂಡು, ಪಕ್ಕ ಮೂವತ್ತೆಂಟು ಸೆಕೆಂಡು, ಹತ್ತು ನಿಮಿಷ ಮೂವತ್ತೆಂಟು ಸೆಕೆಂಡು. ಏನ್ ನಾವು ಕಿತ್ತಾಡ್ ನಮ್ಗೇನ್ ಸಿಗ್ತದೆ ಈಗ, ನಾವಿಬ್ರು ಕಿತ್ತಾಡ್ಕೋಬೇಕಷ್ಟೇ. ಸಂತು ಮತ್ತು ಪುನೀತ್ ಯೂಟ್ಯೂಬರ್ಗಳ ಗಲಾಟೆ ಅಂತ ತಮ್ಮನೇಲಿ ಹಾಕೊಂಡ್ಬಿಟ್ಟು ಅದು ಏಂತ ಗಲಾಟೆ ಮಾಡ್ಕೊಂಡ್ರು ಅಂತ ಅಂದ್ರೆ, ಓ ಇವರು ಬರೀ ಡಿ ವಿ ಅವ್ರ ವಿಡಿಯೋ ಸೆಕೆಂಡ್ಸ್ಗೋಸ್ಕರ ಗಲಾಟೆ ಮಾಡ್ಕೊಂಡ್ರು ಅನ್ನಂಗಿರುತ್ತೆ. ಅಲ್ಲ, ಎಲ್ರೂ ಬೆಳೆಸ್ತೀನಿ ಎಲ್ರೂ ಬೆಳೆಸ್ತೀನಿ ಅದು ಸುಳ್ಳು ಮ್ಯಾಮ್. ಅವ್ರ ಸಂಘ ಅವ್ರು ಬೆಳೆಸ್ಕೊಂತಾರೆ, ಅದು ಹೇಳ್ಬಾರ್ದು. ಯಾಕಂದ್ರೆ ಪ್ರತಿಯೊಂದು ಟೀಮು ಅವ್ರವರೇ ಬೆಳೆಸ್ಕೋತಾ ಇರೋದು. ಈಗ ನಾವು ನೋಡೋ ನಾವು ಬೇರೆ ಟೀಮಿಗೆ ಸೇರ್ತೀವ ಅಷ್ಟೇ, ಅವ್ರವರೇ ಬೆಳ್ಕೋಬೇಕು.
ಹಾ, ಸುಮ್ಮನೆ ಎಡಿಟಿಂಗ್ ಆಗ್ಲಿ ಇದಾಗ್ಲಿ ಎಲ್ಲ ಅವರೇನೆ. ಈಗ ನಾವು ನೋಡು, ನಮ್ಗೆ ಈ ನಾಟಕ ಕ್ರಿಂಜು, ಬೇರೆ ಗಾಡಿಗೆ ಶೇಮ್ ಮಾಡೋದು ಅದೆಲ್ಲ ನಮಗ್ ಬರಲ್ಲ. ಯಾವ್ದು ಗಾಡಿ ಆದ್ರೂ ಅಷ್ಟೇ, ಗಾಡಿನೇ ಅಷ್ಟೇ. ಯಾಕ ಅಷ್ಟೇ. ಈಗ ನಮ್ ಗಾಡಿ ಅಷ್ಟೇ. ಈಗ ಅವ್ರು ಓಡಿಸೋ ಗಾಡಿ ಪರ್ಫಾರ್ಮೆನ್ಸು ಎಲ್ಲ ಗಾಡಿಲೂ ಇರಬೇಕು ಅನ್ನೋದು ತಪ್ಪು. ಅದು ನನ್ ನಾವು ಸ್ಟಾರ್ಟಿಂಗಲ್ಲೇ ರಾಯಲ್ ಎನ್ಫೀಲ್ಡ್ ಬಗ್ಗೆ ಬೈದಾಗ ಚೂಟಿದಿದ್ರೆ ಅದಷ್ಟು ಬರ್ತಿರ್ಲಿಲ್ಲ ಮುಂದೆ. ನನಗೆ ಚೆನ್ನಾಗಿ ಗೊತ್ತು. ನಮ್ಮವರು ಮಜಾ ತಗೊಂಡ್ರೆ ಎಡಿಟ್ ಮಾಡ್ತಾವ್ರೆ, ಕಾಮಿಡಿ ಆಗ್ತೈತೆ ಬಿಡು ಅಂತ. ಇವಾಗ ರಾಯಲ್ ಎನ್ಫೀಲ್ಡ್ನ ಗುಜ್ರಿಗೆ ಹೋಲಿಸ್ತಾರೆ, ಹೊಟ್ಟೆ ಉರಿತದ ನಮ್ಗೆ ರಾಯಲ್ ಎನ್ಫೀಲ್ಡ್ ಓಡಿಸೋರ್ಗೆ. ಮ್ಯಾಮ್ ಅನ್ನಲ್ವಾ, ಫೇಮು ನೇಮು ಬಂದ್ಬಿಟ್ರೆ ಎಂಥವನಾದ್ರೂ ಅಷ್ಟೇ, ತಲೆ ನಿಲ್ಲಲ್ಲ ಅವನ್ಗೆ. ಯಾರಾದ್ರೂ ಅಷ್ಟೇ, ನಾವಾದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ. ಈಗ ನಮಗ್ ಬಂದ್ರು ನಾವು ಮಾಡೇ ಮಾಡ್ತೀವಿ, ನಮ್ಗೆ ಬಂದೇ ಬರುತ್ತೆ ದುರಂಕಾರ ದೌಲತ್ತೆಲ್ಲ ಬಂದೇ ಬರುತ್ತೆ. ಹಾ ಬೆಳ್ ಹಾ ಅಷ್ಟೇ. ಹಾ, ಅವ್ರ ಹತ್ರ ತೋರಿಸ್ಬಾರ್ದು ನಾವ್ ಹೆಂಗೆ ಬೆಳ್ಕೊಂಬಂದ್ವಿ. ಹೌದು, ಅಷ್ಟೇ ಅಷ್ಟೇ. ಈಗ ನಾವು ನೋಡಿ, ನಮ್ಮ ಸಂಘ ನೋಡು, ನಾವುಗಳಾಯ್ತಾ ನಮ್ದಾಯ್ತಾ ಅಂತ ಇರ್ತೀವಿ. ಬೇರೆಯವರು ಅಷ್ಟೇ, ಬೇರೆಯವ್ರದ್ದಾಯ್ತಾ ನಮ್ದಾಯ್ತಾ ಅಂತ ಈ ನಾಟಕ ಆಡ್ತಾರೆ ನೋಡು. ಎಲ್ರೂ ಬೆಳೆಸ್ತೀನಿ ನಾನು, ನಾನು ಎಲ್ರೂ ಸಪೋರ್ಟ್, ಅದು ಸುಳ್ಳು ಗುರು, ಶುದ್ಧ ಸುಳ್ಳು ಅದು. ಎಕ್ಸೆಪ್ಟು ಮಾಡಲ್ಲ ಅದು. ಅದು ಹೆಂಗೆ ಅಂದ್ರೆ ನನಗೆ ಹಂಗೆ ಹೇಳ್ತಾರಲ್ಲ, ಸಿಕ್ಕಾಪಟ್ಟೆ ದಿಗ ಉರಿಯುತ್ತೆ ನನಗೆ, ಮೇಲಿಂದ ಅಡಿವರೆಗೂ ಮುರಿಯುತ್ತೆ. ನೀನ್ ಸಪೋರ್ಟ್ ಮಾಡ್ತಾ ಇರೋದು ನಿನ್ ಸಂಘ, ಅದನ್ನ ಹೇಳು ಬಾಯ್ ಬಿಟ್ಟು. ನಮ್ಮ ಹುಡುಗರು ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋದು ಹೆಂಗಿರುತ್ತೆ, ತೂಕ ಇರಲ್ವಾ? ಸುಮ್ಮನೆ ವ್ಲಾಗ್ಗೋಸ್ಕರ ವ್ಯೂಸ್ಗೋಸ್ಕರ. ಈಗ ನೋಡು, ಡಿ ಡಿ ವಿ ಅವರು ಒಂದ್ ತಿಂಗಳು ಒಂದೂವರೆ ತಿಂಗಳಿಂದ ಸುಮ್ಮನೆ ಇದ್ರು, ನೋಡೋ ತಕ ನೋಡಿದ್ರು. ಅವ್ರು ಎಷ್ಟು ಅಂತ ತಡಿತಾನೆ ವ್ಯಕ್ತಿ, ಐದು ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋ ವ್ಯಕ್ತಿ. ಅವ್ರ ಸಬ್ಸ್ಕ್ರೈಬರ್ಸ್ ಏನು ಅನ್ಕೊಳ್ಳಲ್ಲ, ಏನು ಮಾತಾಡಿಲ್ಲ ಅಂದ್ರೆ. ಎಲ್ಲೋ ಎಲ್ಲೋ ಪೀಕಾಗಿ ಹೋಗಿದೆ ಮ್ಯಾಮ್ ಇದು ಮ್ಯಾಟ್ರು. ಸ್ನೇಹಿತರೆ, ಹಿಂಗೆ ನಡೀತಾ ಇದೆ ಯೂಟ್ಯೂಬು. ನಾವು ಅವ್ರ ಕಡೆ ಇವ್ರ ಕಡೆ ಅಂತ ಅಲ್ಲ, ಓಜಿ ರೆಸ್ಪೆಕ್ಟ್ ಮಾಡಲೇಬೇಕು. ಅದನ್ನ ಯಾರು ತೋರ್ಸ್ಕೊಟ್ಟವ್ರು, ಅದ್ರಿಂದ ನಮ್ಮ ಕನ್ನಡ ಕಮ್ಯುನಿಟಿಗೆ ಯಾರು ಹೆಸರು ಕೊಟ್ಟರು ಅವ್ರನ್ನ ನಾವು ಮರ್ಯಾದೆ ಕೊಡಬೇಕು. ಸೊ ಈ ಮಧ್ಯದಲ್ಲಿ ತಂದಿಕೋರು ತಂದಿಕ್ತಾನೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಅವರಿಬ್ರು ಅಲ್ಲ ಗುರು, ಅವರಿಬ್ರು ಫ್ರೆಂಡ್ಸ್ ಆದಾಗ್ಲೂ ಯಾರು ಕೇಳಲಿಲ್ಲ. ಈಗ ಅವರಿಬ್ರು ದುಶ್ಮನಿ ಇದೆ, ಅದರಲ್ಲಿ ಎಲ್ಲಾನು ನಮ್ಮವ್ರು ಏನ್ ಗೊತ್ತಾ ಮ್ಯಾಮ್ ನನ್ಗೆ ಬೇಜಾರಾಗೋದು, ಬೇಕಾಗಿರೋ ವಿಷಯಕ್ಕೆ ಎದ್ದೇಳಲ್ಲ, ನಕ್ಕನ್ ಬ್ಯಾಡ್ದಿರೋ ವಿಷಯಕ್ಕೆ ಸಾಯ್ತಾರೆ. ಹಂಗ್ ಮಾಡ್ತಾರೋ ಹಿಂಗಂದ್ರು, ಟಿಪಿಕಲ್ ಹಂಗಂದ್ರು, ಡಿ ವಿ ಹಿಂಗಂದ್ರು. ಇವ್ರಿಬ್ರು ಕಿತ್ತಾಡಿದ್ರೆ ಏನ್ ಸಿಗ್ತದೆ? ನಾನು ಹೇಳೋದು ಎಲ್ಲ ಮಾತಾಡಲ್ಲ, ಅವ್ರಿಗೇನೋ ಮಸಾಲೆನೇ ಬೇಕು. ಬೇಜಾರ್ ಗುರು, ಎಲ್ಲ ವ್ಲಾಗರ್ಸು ಯಾರು ಸಾಚ ಇಲ್ಲ ಗುರು, ಎಲ್ಲ ಕ್ಯಾಮ್ರಾ ಮುಂದೆ ಒಂದು ಹಿಂದೆ ಒಂದು ಎಲ್ಲ ಅಷ್ಟೇ. ಅದು ರಿಯಾಲಿಟಿ ಗುರು. ಹಾ, ಈಗ ನಾನು ಕೇಳೋದು ಒಂದೇ ಪ್ರಶ್ನೆ. ಹೌದು, ಈಗೆಲ್ಲ ನಾನು ಕೇಳೋದು ಒಂದೇ ಪ್ರಶ್ನೆ. ಈಗೆಲ್ಲ ಟಿಪಿಕಲ್ ಮೇಲೆ ವಿಡಿಯೋ ಮಾಡಿಬಿಟ್ರು, ಡಿ ವಿ ಅವ್ರ ಮೇಲೆ ವಿಡಿಯೋ ಮಾಡಿಬಿಟ್ರು. ಈಗ ಅವರಿಬ್ರು ಒಂದಾಗ್ಬಿಟ್ರೆ ಈಗೆಲ್ಲ ದೊಡ್ಡದಾಗಿ ಕಿತ್ಕೊಂಡ್ರಲ್ಲ ಎಲ್ಲ ಬೇರೆ ವ್ಲಾಗರ್ಗಳು, ಏ ನಾನು ಹಂಗೆ ಹಿಂಗೆ ಅಂತ. ಅವ್ರಿಗೇನು ಫುಲ್ ಕಂಪ್ಲೀಟ್ ಪಿಕ್ಚರ್ ಗೊತ್ತಾಗೋವರೆಗೂ ವಿಡಿಯೋ ಮಾಡಬೇಡ್ರಿ ನೀವು. ನೀವು ಫ್ಯಾನ್ಸಾ ಮನ್ಸಲ್ಲಿ ಇಟ್ಕೊಳ್ರಿ. ಸುಮ್ಮನೆ ನಿಮ್ಗೆ ವ್ಯೂಸ್ಗೋಸ್ಕರ, ಎಲ್ಲರೂ ವ್ಯೂಸ್ಗೋಸ್ಕರನೇ ಮಾನಿಟೈಸೇಷನ್ಗೋಸ್ಕರನೇ ಗುರು ಮಾಡೋದು. ನಿನ್ ವ್ಯೂಸ್ಗೋಸ್ಕರ ಮಾಡಲ್ಲ ಅಂದ್ರೆ ಮತ್ತೆ ಇನ್ನೇನು, ಇಲ್ಲೇನು ಕೀಳಕ್ ಬಂದಿದೆ ಯೂಟ್ಯೂಬ್ಗೆ?
ಹಂಗಿದ್ರೆ ಪರ್ಸನಲ್ ಆಗಿ ವಿಡಿಯೋ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಫೋನಲ್ಲಿ ಇಟ್ಕೊಳ್ರಿ. ಪ್ರತಿಯೊಬ್ರು ವ್ಯೂಸಿಗೆ ಮಾಡಲ್ಲ, ದುಡ್ಡಿಗೆ ಮಾಡಲ್ಲ ಅಂತಾರೆ. ಮತ್ತೆ ಯಾಕೆ ಬರ್ತೀರಾ ಫೀಲ್ಡ್ಗೆ? ಎಲ್ಲ ದುಡ್ಡು ನೋಡ್ಕೊಳಕ್ಕೆ ಬಂದಿರೋದು, ಎಲ್ಲ ದುಡ್ಡು ನೋಡೋರೆ, ದುಡ್ಡು ನೋಡಿರೋರೆ ಗುರು ಅದು ಆ ಮಾತು ಹೇಳೋದು. ನನಗಂತೂ ಬೇಜಾರಾಯ್ತಪ್ಪ. ನನಗೆ ಡಿ ವಿ ಅವರು ವೆಯ್ಟ್ ಮಾಡಿ ರಿಯಾಕ್ಟ್ ಮಾಡಿದ್ರು ಗುರು, ಅವ್ರೇನು ಸಡನ್ ಆಗಿ ಏನು ರಿಯಾಕ್ಟ್ ಮಾಡಿಲ್ಲ. ಆ ಎಲ್ಲ ಆಟಗಳು ಯಾರ್ಯಾರು ಏನೇನು ಮಾತಾಡ್ತಾವ್ರೆ ಏನೇನು ಬಿಡ್ತಾವ್ರೆ, ಆಲ್ರೆಡಿ ಲಾಸ್ಟ್ ಟೈಮೇ ಹೊರ್ತುರ್ರೆ ಎಲ್ಲ ಹೊಡೆದ್ರು. ನಾನೇನು ಇಲ್ಲೇನು ಡಿ ವಿ ಅವ್ರಿಗೆ ಬಕೆಟ್ ಹಿಡಿತಾ ಇಲ್ಲ, ಅಂದರೆ ವಾಸ್ತವನ ಹೇಳ್ತಾ ಇದ್ದೀನಿ, ಮನುಷ್ಯ ಎಷ್ಟು ಮೆಚೂರ್ಡ್ ಇದ್ದಾರೆ ಅಂತ. ಅವ್ರಿಗೂ ಟೈಮ್ ಅವ್ರು ಇರ್ಲಿಲ್ಲಲ್ಲ, ಆಚೆ ಇದ್ರಲ್ಲ. ಬಟ್ ಏನೇ ಅಂದರೂ ಟಾಕ್ಸಿಕ್ ಆಯಿತು, ಕಮ್ಯುನಿಟಿ ಆಯಿತು. ನಾನು ಅದಕ್ಕೇನೆ ಅಪ್ಪ ನಾನು ಅನ್ಕೊಳ್ಳೋದು, ಎಲ್ಲ ಏನು ನಮ್ಮ ಜನ ಸುಮ್ ಸುಮ್ಮನೆ ವಿಡಿಯೋ ಮಾಡಿರ್ತಾರೆ ಗುರು. ವಿಡಿಯೋ ಮಾಡ್ತಾರಲ್ಲ, ಅದಕ್ಕೆ ಅಡ ಬುಡ ಇರಲ್ಲ ಗುರು. ಈ ಗಲಾಟೆ ಸ್ಟಾರ್ಟ್ ಆಯ್ತಲ್ಲ, ಇವ್ರಿಬ್ರಿಗಿಂತ ಬೇರೆಯವ್ರುಗಳು ವಿಡಿಯೋ ಮಾಡಿರೋದೇ ಜಾಸ್ತಿ. ನೋಡು ಜನ ನೋಡು ಹೆಂಗಿದ್ದಾರೆ ಅಂತ. ಅಮ್ಮನ್ ಬೇರೆಯವ್ರ ಮನೆ ತೂತಾಗಿದ್ರೆ ಮಜಾ ತಗೋತಾರೆ ಅನ್ನೋದು ನನಗೆ ಗೊತ್ತಾಯ್ತು. ಹಾ, ನಾನು ಯಾಕೆ ಹೇಳಿ ಯಾರು ಸಾಹಸಕ್ಕೆ ಹೋಗಲ್ಲ ನಾನು. ಈ ರೋಡಲ್ಲಿ ಅವ್ನ ಎಲ್ಲಿ ಪೊಲೀಸ್ ನಿಂತಿರ್ತಾರೋ ಅಂತ ಅಂದ್ಬಿಟ್ಟು ನಾನು ಬೈಕೆ ಮೇಲೋಗಿ ಹೋಗ್ತಾ ಇದೀನಿ ಗುರು. ಸ್ನೇಹಿತರೆ, ಇಷ್ಟಾಯ್ತು ವಿಷಯ. ಸೊ ಇಲ್ಲಿ ಯಾರನ್ನೂ ನಾನು ಬಕೆಟು ಹಿಡಿತಾ ಇಲ್ಲ, ನನಗೆ ಅವ್ರ ಗಲಾಟೆಯಿಂದ ನನಗೇನು ಆಗ್ಬೇಕಾದ್ದು ಇಲ್ಲ. ಯಾಕಂದ್ರೆ ಅವ್ರ ಫ್ರೆಂಡ್ಶಿಪ್ ಆದಾಗ್ಲೂ ನನಗೆ ಗೊತ್ತಿಲ್ಲ, ಅವ್ರ ಗಲಾಟೆ ಎಂತಕ್ಕೆ ಮಾಡ್ಕೊಂಡ್ರು ಅನ್ನೋದು ನನಗೆ ಕ್ಲಿಯರಾಗಿ ಗೊತ್ತಿಲ್ಲ. ಇನ್ನೊಬ್ರು ಕಮೆಂಟ್ ಮಾಡಬಾರ್ದು, ಬಟ್ ಕಮ್ಯುನಿಟಿನ ಟಾಕ್ಸಿಕ್ ಮಾಡಬೇಡ್ರಿ ಆಯ್ತಾ. ನೀವು ನೀವು ಪರ್ಸನಲ್ ಗಲಾಟೆಗಳು ಅವ್ರ ಸಾವಿರ ಇರುತ್ತೆ. ಈಗ ಅವ್ರು ಸರಿ ಆಗ್ತಾರೆ, ಈಗ ಸರಿ ಆದ್ಮೇಲೆ ನೀವೇನ್ ಮಾಡ್ತೀರಾ ವಿಡಿಯೋ ಮಾಡಿರೋರು? ಏ ಹಂಗಾಯ್ತಪ್ಪ ಹಿಂಗಾಯ್ತಪ್ಪ ಆಟ್ಬಿಟ್ಟು ಅಂತೀರಾ ಅಷ್ಟೇ ಅಷ್ಟೇ ಅಲ್ವಾ ಅವರು? ಹಂಗೂ ಜಂಪ್ ಆಗ್ತಾರೆ, ಹಿಂಗೂ ಜಂಪ್ ಆಗ್ತಾರೆ. ಅವರಿಬ್ರು ಗಲಾಟೆ, ಅವರಿಬ್ರು ವಿಡಿಯೋ ಮಾಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಬೇರೆಯವ್ರಿಗೆ ಏಂತಕ್ಕೆ ಅವ್ರ ಸುದ್ದಿ ಅನ್ನೋದು ನನಗೆ ಗೊತ್ತಿಲ್ಲ. ಯಾರು ಇಬ್ ಇಬ್ರು ಹಂಗೆ ಇದಾರೆ ಗುರು, ಯಾರು ಯಾರು ಕಮ್ಮಿ ಇಲ್ಲ. ಅವ್ರಿಗೂ ಫ್ಯಾನ್ಸ್ ಇದಾರೆ, ಇವ್ರಿಗೂ ಫ್ಯಾನ್ಸ್ ಇದಾರೆ. ಫ್ಯಾನ್ಸಿಗೆ ಡಿಸಿಷನ್ ಬಿಟ್ರೆ ಆಯ್ತು, ಯಾರು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ. ಬೆಳ್ಸಿರೋದು ಅವ್ರೇನೆ, ಜನರಿಗೆ ಬಿಟ್ಬಿಡ್ಬೇಕು. ಯಾರು ಬೆಳ್ಸಿರೋದು ಯಾರು ಬಿಟ್ಟಿರೋದು ಎಲ್ಲ ಅವ್ರೇನೆ. ಬೆಳೆಸ್ ಬೆಳ್ಸೋಕಿರೋ ತಾಕತ್ತು ಅವ್ರಿಗೆ ಇರೋದು, ಬೀಳ್ಸೋ ತಾಕತ್ತು ಅವ್ರಿಗೆ ಇರೋದು. ಸತ್ಯ ಸತ್ಯಾಂಶ ಗೊತ್ತಾಗ್ಬಿಟ್ರೆ ಜನ ಯಾರನ್ನ ಬಿಡ್ಬೇಕು ಯಾರನ್ನ ಬಿಡಬಾರ್ದು ಅನ್ನೋದು ಗೊತ್ತಾಗ್ಬಿಡ್ತದೆ. ಸೊ ಸ್ನೇಹಿತರೆ, ಇಷ್ಟ ಆಗಿದೆ ಬಿಡಿ. ನೀವು ನಾವೀಗ ಆರಾಮಾಗಿ ರೈಡ್ ಮಾತಾಡೋಣ. ಮಾತಾಡಬೇಕು ಅಂತ ಅನ್ನಿಸ್ತು, ಯಾಕಂದ್ರೆ ಅವರಿಬ್ರು ಗಲಾಟೆಗಿಂತ ಅವರಿಬ್ರು ಗಲಾಟೆನ ಕಂಟೆಂಟ್ ಮಾಡ್ಕೊಂಡು ವಿಡಿಯೋ ಮಾಡಿದವ್ರಿಗೆ ನನಗೆ ತುಂಬ ಬೇಜಾರಾಯಿತು. ಯಾಕಂದ್ರೆ ಇವ್ರು ಅವ್ರ ಗಲಾಟೆಲಿ ಇನ್ವಾಲ್ವೇ ಇರಲ್ಲ, ಅವ್ರ ಪ್ಲೇನೇ ಇರಲ್ಲ. ಸುಮ್ಮನೆ ವ್ಯೂಸ್ಗೋಸ್ಕರ ವಿಡಿಯೋ ಮಾಡೋದು, ಆಮೇಲೆ ವ್ಯೂಸ್ಗೋಸ್ಕರ ನಾವು ವಿಡಿಯೋ ಮಾಡಲ್ಲ ಅನ್ನೋದು. ಅದಕ್ಕೇನೆ. ಸೊ ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ ಬಾಯ್ಸ್ ಹತ್ರ.